ಎಸ್ ಸಿ ಕೃಷ್ಣ ಅವರು ಒಬ್ಬ ಸಮರ್ಥ ಆಡಳಿತಗಾರ ಬಹಳ ದೀರ್ಘಕಾಲ ಕರ್ನಾಟಕದ ರಾಜಕಾರಣದಲ್ಲಿದ್ದ ಬಹುಶಃ ಒಬ್ರು ಇಬ್ರು ಮಾತ್ರ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ತಿನಲ್ಲಿ ಸದಸ್ಯರಾಗಿ ಕರ್ನಾಟಕದಲ್ಲಿ ಎಮ್ ಎಲ್ ಎ ಆಗಿದ್ದರು ಮಂತ್ರಿ ಆಗಿದ್ದರು ಮುಖ್ಯಮಂತ್ರಿ ಆಗಿದ್ದರು ಆಮೇಲೆ ಸ್ಪೀಕರ್ ಆಗಿದ್ದರು ಎರಡೂ ಸದನದ ಸದಸ್ಯರಾಗಿದ್ದರು ಮುಖ್ಯಮಂತ್ರಿ ಆಗಿದ್ದರು ರಾಜ್ಯಸಭಾ ಮೆಂಬರ್ ಆಗಿದ್ದರು ಲೋಕಸಭಾ ಮೆಂಬರ್ ಆಗಿದ್ದರು ಆಮೇಲೆ ಗೌರ್ನರ್ ಆಗಿದ್ದರು ಕೇಂದ್ರದ ಸಚಿವರಾಗಿದ್ದರು ಸೊ ಹಂಗಾಗಿ ಭಾಳ ಒಂದು ರೀತಿ ಸಜ್ಜನ ರಾಜಕಾರಣಿ ಸಜ್ಜನ ರಾಜಕಾರಣಿ ಮುಕ್ಸದಿ ರಾಜಕಾರಣಿ ಅವರು ಮುಖ್ಯಮಂತ್ರಿ ಆಗಿರುವಾಗ ಬರಗಾಲ ಎದುರಿಸಬೇಕಾದ ಬಂತು ಜೊತೆಗೆ ರಾಜ್ಕುಮಾರ್ ಅವರ ಅಪಹರಣ ಆಗಿತ್ತು ರಾಜ್ಕುಮಾರ್ ವೀರಪ್ಪ ಕಾಡ್ಗೊಳ್ಳ ವೀರಪ್ಪನವರು ರಾಜ್ಕುಮಾರ್ ಅವರ ಅಪರಣಾಗ ದೊಡ್ಡ ಸವಾಲನ್ನು ಎದುರಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ಅವರು ಮುಖ್ಯಮಂತ್ರಿ ಆಗಿರುವಾಗ ಭಾಳ ಇಂಥ ಕಠಿಣ ಸವಾಲುಗಳನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ಅದನ್ನು ಭಾಳ ಜಾಣ್ಮೆಯಿಂದ ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದು ಅಂಥವರನ್ನು ನಾವು ಇವತ್ತು ನಿಧನರಾಗಿದ್ದಾರೆ ಅವರು ಒಂಬತ್ತ ಎರಡು ವರ್ಷ ಒಂಬತ್ತ್ಮೂರನೇ ವರ್ಷ ಕಾಲಿಟ್ಟಿದ್ದರು ಕಳೆದ ಆರು ತಿಂಗಳಿಂದ ಅನಾರೋಗ್ಯದಿಂದ ಇದ್ದಾರೆ ಅವರ ಆತ್ಮಕ್ಕೆ ಚಿತ್ರಶಾಂತಿ ತೋರುತ್ತಲಿ ಅಂಥೇಳಿ ಹೇಳ್ತಾ ಅವರ ಕುಟುಂಬ ವರ್ಗದವರಿಗೆ ಅವರ ಅಭಿಮಾನಿಗಳಿಗೆ ಅವರ ಸ್ನೇಹಿತರಿಗೆ ಅವರ ಸಾವನ್ನ ದುಃಖವನ್ನು ಕೊಡಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ನಾವು ಸಂಪರ್ಕ ನಾನು ಆಸ್ಪತ್ರೆಯಲ್ಲಿ ಇದ್ದಾಗ ಎರಡು ತಿಂಗಳ ಹಿಂದೆ ಮಣಿಪಾಲ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಇದ್ದಂಗೆ ಭೇಟಿಯಾಗಿ ಆಗ ಚೆನ್ನಾಗಿ ಮಾತಾಡ್ತಾ ಇದ್ದರು ಏನಿಲ್ಲ ನಾನು ಬಂದಿದ್ದೀರಿ ಭಾಳ ನಮಸ್ಕಾರ ಅಂತಂದ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಿಲ್ಲ ಬಿಕಾಸ್ ಅವರು ಅಷ್ಟೊಂದು ಮಾತಾಡೋ ಪರಿಸ್ಥಿತಿ ಶಾಸಕರೆಲ್ಲ ಅವ್ರು ಬದಲಾಣೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಚರ್ಚೆ ಮಾಡ್ತೀವಿ ಮೂರು ದಿನ ಶೋ ಶೋಕ ದಿನಾಚರಣೆ ಆಚರಣೆ ಮಾಡತಕ್ಕಂಥ ಮಾಡಿದ್ದೀವಿ ಫ್ಲಾಗು ಅರ್ಧಕ್ಕೆ ಇಳಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ ಮತ್ತೆ ನಾಳೆ ರಜಾ ಘೋಷಣೆ ಮಾಡಿದ್ದೀವಿ ಇವತ್ತು ಅಸೆಂಬ್ಲಿ

ಬರ್ರಿ ನವತ್ತು ಜನ ಬರ್ರಿ ಮಾತಾಡೋಣ ಅಂತ ಬರಲಿ ಅಸೆಂಬ್ಲಿ ಅಡ್ಜನ್ ಆಯ್ತಲ್ಲ ಹೋಗ್ತಾ ಇದ್ದೀವಿ ಈಗ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ನಮ್ದೇನು ವಿರೋಧ ಇಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಹೋರಾಟ ಮಾಡಲಿಕ್ಕೆ ಹಕ್ಕಿದೆ ಅವರು ಮಾಡ್ತಾ ಇದ್ದಾರೆ ನಾನು ಹೇಳಿದಿಲ್ಲಪ್ಪ ಸಿ ಮಹಾಜನ್ ಆಯೋಗದ ವರದಿನೇ ಅಂತಿಮ ಅದನ್ನ ಬಿಟ್ಟು ಪದೇ ಪದೇ ಮಹಾರಾಷ್ಟ್ರ ಅಲ್ಲ ಬೆಳಗಾವಿ ಮಹಾರಾಷ್ಟ್ರ ಸೇರಬೇಕು ಅಂತ ಹೇಳಿದ್ರೆ ಅದು ಅವರ ಮೂರ್ಖತನ ಪಾಲಿಸುವ ಹೇಳಿಕೆ ಅದನ್ನು ಸರ್ ಕರ್ನಾಟಕ ಸರ್ಕಾರ ಸಹಿಸಲ್ಲ Thank you.